ನಿನ್ನೆ ರಾಜ್ಯದ ಆರು ನಕ್ಸಲರು ಕಾಡಿನಿಂದ ಹೊರಬಂದು ನಾಡಿಗೆ ಬಂದಿದ್ದಾರೆ, ಹಾಗೆ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಸಮಾಜದಲ್ಲಿ ಎಲ್ಲರ ಜೊತೆ ಬದುಕುವಂತಹ ನಿರ್ಧಾರವನ್ನು ಮಾಡಿದ್ದಾರೆ. naxalism ಅನ್ನ ಮಟ್ಟ ಹಾಕಬೇಕು, ಇದು ದೇಶಕ್ಕೆ ದೊಡ್ಡ ಪಿಡುಗಾಗಿತ್ತು, ಅದನ್ನ ಮುಗಿಸಿ ಹಾಕುವಲ್ಲಿ, ಕರ್ನಾಟಕವನ್ನಂತೂ ನಕ್ಸಲ್ ಮುಕ್ತ ಮಾಡುವಲ್ಲಿ ಸಿದ್ದರಾಮಯ್ಯನವರು ಬಹಳ ಪ್ರಮುಖವಾದಂಥ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ಇಲ್ಲಿ ಸಿದ್ದರಾಮಯ್ಯನವರ ಮುಂದೆನೆ ನಕ್ಸಲೀಯರು ಬಂದು ಶರಣಾದ್ರು, ಅವರ ಜೊತೆಗೇನೆ ಮುಖಾಮುಖಿಯಾಗಿ ನಾವು ಮುಖ್ಯವಾಹಿನಿಗೆ ಬರ್ತೀವಿ ಅಂತ ಹೇಳಿದ್ರು. ಹಾಗಾದ್ರೆ ಈ ನಕ್ಸಲೀಯರು ಮುಂದೇನ್ ಮಾಡ್ತಾರೆ, ಅವರ ಸಿದ್ದರಾಮಯ್ಯನವರ ಮುಖಾಮುಖಿಯಲ್ಲಿದ್ದಂಥ ವಿಶೇಷತೆಗಳೇನು, ಇದನ್ನ ನೋಡೋದಾದ್ರೆ ಈ ನಕ್ಸಲೀಯರಿಗೆ ಸರ್ಕಾರ ಬಹಳ ವಿಶೇಷವಾದಂತಹ ಪ್ಯಾಕೇಜ್ ಅನ್ನ ಕೊಟ್ಟು ಅವರನ್ನ ನಾಡಿಗೆ ಕರೆಸ್ಕೊಂಡಿದೆ. ಅಂದ್ರೆ ನೀವು ಕಾಡಲ್ಲಿದ್ದು ಜನಸಾಮಾನ್ಯರಿಗೆ, ಸರ್ಕಾರಕ್ಕೆ ತೊಂದರೆ ಕೊಡುವ ಬದಲು ನಾಡಿಗೆ ಬನ್ನಿ, ಮುಖ್ಯವಾಹಿನಿಯಲ್ಲಿ ಬದುಕಿ, ಸಂವಿಧಾನದ ಅಡಿಯಲ್ಲಿ ನಿಮಗಾಗುವ ಸಮಸ್ಯೆಗಳಿಗೆ ಹೋರಾಟವನ್ನು ಮಾಡಿ, ಆ ರೀತಿಯ ಒಂದು ಕರೆಯನ್ನು ಕೊಟ್ಟು ಅವರನ್ನ ಹೊರ ತಂದಿದೆ. ಹಾಗೆ ಕರ್ನಾಟಕವನ್ನ ನಕ್ಸಲ್ ಮುಕ್ತ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ. ಸಿದ್ದರಾಮಯ್ಯನವರು ಕೂಡ ಈ ನಕ್ಸಲ್ ಆರು ಜನ ಬಂದು ಸಿದ್ದರಾಮಯ್ಯನವರ ಮುಂದೆ ತಾವು ಮುಖ್ಯವಾಹಿನಿಗೆ ಬರ್ತಾ ಇದ್ದೀವಿ, ಇನ್ನ ಕಾಡಲ್ಲಿ ಉಳಿಯೋದಿಲ್ಲ, ನಾಡಿನಲ್ಲಿ ಬದುಕ್ತೀವಿ ಅಂತ ಅಂದಾಗ ಬಹಳ ನಗ್ನಗ್ತಾ ಲಘು ಬಗೆಯಿಂದ ಅವರನ್ನ ಸ್ವಾಗತಿಸಿದ್ರು. ಹಾಗೆ ಅವರು ಕೂಡ ಸಿದ್ದರಾಮಯ್ಯನವರಿಗೆ ಅಭಿನಂದನೆ ಹೇಳಿದ್ರು. ಅದರಲ್ಲಿ ಮುಂಡಗಾರು ಲತಾ ಈ ಒಂದು ಆರು ಏನು ತಂಡದ ಆರು ಜನರ ತಂಡದಲ್ಲಿದ್ದಂತಹ ನಾಯಕಿ ಅವರು. ವಿಕ್ರಮ್ ಗೌಡ ಎನ್ಕೌಂಟರ್ ಆದ ನಂತರ ಮುಂಡಗಾರು ಲತಾ ಈ ತಂಡದ ನಾಯಕತ್ವವನ್ನು ವಹಿಸಿದ್ರು. ಅವರು ಮುಂದೆ ಬಂದು ಸಿದ್ದರಾಮಯ್ಯನವರಿಗೆ ಅಭಿನಂದನೆಯನ್ನ ಹೇಳಿ ಅವರ ಒಂದು ಅಭಿನಂದನೆಯ ದ್ಯೋತಕವಾಗಿ ಒಂದು ಬಟ್ಟೆಯನ್ನು ಕೊಟ್ಟು ಅದರ ಜೊತೆಗೆ ಅಭಿನಂದನಾ ಪತ್ರವನ್ನ ಕೂಡ, ಕೈಯಲ್ಲಿ ಬರೆದಿದ್ದಂತಹ ಪತ್ರವನ್ನ ಕೂಡ ಕೊಟ್ಟರು. ಸಿದ್ದರಾಮಯ್ಯನವರು ಅಲ್ಲಿ ಪಕ್ಕದಲ್ಲೇ ಇದ್ದಂತ ವಯಸ್ಸಾದ ಹೆಣ್ಣು ಮಗಳು ಅವರಿಗೆ ಇಲ್ಲಿ ಬಹಳಷ್ಟು ಪ್ರೀತಿಯಿಂದ ಸಿದ್ದರಾಮಯ್ಯನವರು ಮಾತಾಡಿಸಿದ್ದು ವಿಶೇಷವಾಗಿತ್ತು. ಅವರಿಗೆ ಕೈ ಕೊಟ್ಟು ಅವರ ಕೈ ಕುಲುಕಿ ಈ ಈ ಏನು ವಯಸ್ಸಿನಲ್ಲಿ, ಇಳಿ ವಯಸ್ಸಿನಲ್ಲಿ ಕಾಡಲ್ಲಿ ಇವರು ಹೇಗಿದ್ರು ಅನ್ನುವಂಥ ಕುತೂಹಲ ಸಿದ್ದರಾಮಯ್ಯನವರಿಗಿತ್ತೆ ಅನ್ನೋ ಗೊತ್ತಿಲ್ಲ. ಯಾಕೆಂದ್ರೆ ವರ್ಷ ಹತ್ತಾರು ವರ್ಷಗಳಿಂದ ಕಾಡಲ್ಲಿ ಇವರು ಕಾಲ ಕಳೆದಿದ್ರು. ಅವರನ್ನ ನೋಡಿ ಅವರು ಕೂಡ ನಗನಗ್ತಾ ಸಿದ್ದರಾಮಯ್ಯನವ್ರ ಜೊತೆ ಆ ವಯಸ್ಸಾದ ಇಳಿ ವಯಸ್ಸಿನ ಜೀವ ನಗನಗ್ತಾ ಮಾತಾಡ್ತಾ ಇತ್ತು. ಹಾಗೆ ಎಲ್ಲರನ್ನೂ ಕೂಡ ಬಹಳಷ್ಟು ಪ್ರೀತಿಯಿಂದ ಸಿದ್ದರಾಮಯ್ಯನವರು ಸ್ವಾಗತಿಸಿದ್ರು. ಆದ್ರೆ ಇದಕ್ಕೆ ಬಿಜೆಪಿಯಿಂದ ಆಕ್ರೋಶ ವ್ಯಕ್ತ ಆಗಿದೆ. ಅವರೇನು ಸಾಧನೆ ಮಾಡಿ ಬಂದವರ, ಅವರು ಕಾಡಲ್ಲಿದ್ದು ನಾಡಿಗೆ ದೊಡ್ಡ ತಲೆನೋವಾಗಿದ್ದವರು, ಅವರಿಗೆ ಯಾಕೆ ಪ್ಯಾಕೇಜ್ ಕೊಟ್ರಿ? ಈ ಪ್ಯಾಕೇಜ್ ಅಂದ್ರೆ ಎ ಕೆಟಗರಿ ಅಡಿಯಲ್ಲಿ ಬರುವವರಿಗೆ ಅತ್ಯಂತ ಹೆಚ್ಚು ಕೇಸ್ಗಳಿದೆ, ಹಾಗೇನೆ ಅನುಭವ ಅಂದ್ರೆ ತುಂಬಾ ಹಿರಿಯ ಹಿರಿಯರಾಗಿ ಆ ನಕ್ಸಲ್ ಹೋರಾಟದಲ್ಲಿ ಬಹಳ ವರ್ಷಗಳಿಂದ ಕಾಡಲ್ಲಿದ್ದವರಿಗೆ ಒಂದಷ್ಟು ಮಾನದಂಡಗಳನ್ನ ಇಟ್ಕೊಂಡು ಅವರಿಗೆ ಏಳು ಲಕ್ಷ ರೂಪಾಯಿ ಪ್ಯಾಕೇಜ್ ಅನ್ನ ಕೊಡ್ತಾರೆ. ಆಮೇಲೆ ವಸತಿಯನ್ನ ಕೊಡ್ತಾರೆ. ಆಮೇಲೆ ಉದ್ಯೋಗದಲ್ಲಿ ಅವರಿಗೆ ಮೊದಲ ಒಂದು ವರ್ಷ ಸ್ಟೇ ಫಂಡ್ ಅನ್ನ ಕೂಡ ಕೊಡ್ತಾರೆ. ಉದ್ಯೋಗದಲ್ಲಿ ಐದು ಸಾವಿರ ರೂಪಾಯಿ ಅವರಿಗೆ ಪ್ರತಿ ತಿಂಗಳ ಹಣವನ್ನ ಕೊಡ್ತಾರೆ. ಉದ್ಯೋಗದಲ್ಲಿ ಅವರು ಸೆಟ್ಲ್ ಆಗುವವರೆಗೂ, ಅಂದ್ರೆ ಒಂದು ವರ್ಷದವರೆಗೂ ಕೊಡ್ತಾರೆ. ಈ ರೀತಿಯ package B category, C category ಬರ್ತಾ ಅದು ಏಳು ಲಕ್ಷದಿಂದ ಐದು ಲಕ್ಷ, ಐದು ಲಕ್ಷದಿಂದ ಎರಡು ಲಕ್ಷ ಹೀಗೆ ಬರುತ್ತೆ.
ಈ ರೀತಿಯ ಪ್ಯಾಕೇಜ್ಗಳನ್ನು ಯಾಕೆ ಕೊಡಬೇಕಾಗಿತ್ತು ಅನ್ನುವಂಥ ಆಕ್ರೋಶ ಕೂಡ ಇದೆ. ಆದರೆ ಸಮಾಜಕ್ಕೆ ಕಂಟಕವಾಗಿದ್ದಂಥ ನಕ್ಸಲ್ ಈ ಪಿಡುಗನ್ನ ಮಟ್ಟ ಹಾಕುವಲ್ಲಿ ಸಿದ್ದರಾಮಯ್ಯನವರು ಮಾಡಿದಂಥ ಕೆಲಸದ ಬಗ್ಗೆ ಭಾರಿ ಮೆಚ್ಚುಗೆ ಅಂತೂ ವ್ಯಕ್ತಪಡಿಸಲೇಬೇಕು.
ಎಲ್ಲ ಮಾಧ್ಯಮದ ಮುಂದೆ ಒಂದು ಮಾತು ಹೇಳಬೇಕು ಅಂತ ಹೇಳಿದ್ರೆ, ನಮಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬ ಗೌರವದಿಂದ ಮತ್ತು ಭಾಳ ಪೂರ್ವಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ. ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ನಾವಿಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ನಾವು ಕೊಟ್ಟಿದ್ದೀವಿ, ಅದನ್ನು ನಾವು ಆಮೇಲೆ ನಾವು ಮಾತಾಡ್ತೀವಿ. ನಾವು ಕಾನೂನುಬದ್ಧವಾಗಿ ಕಾನೂನುಬದ್ಧವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಇಲ್ಲಿ ಏನು ಹೋರಾಟಗಳು ಜನರ ಪರವಾಗಿ ನಡೀತಿದಾವೋ ಅದರಂತೆ ನಾವು ಮುಂದೆ ನಡ್ಕೊಳ್ತೀವಿ. ನಾವು ಪರಿವರ್ತನೆ ಆಗಿ ಬಂದಿದ್ವಿ. naxalism ಅನ್ನೋದು ನಾವು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಅದರ ಸಂಕೇತವಾಗಿ ಕೊಡ್ತೀವಿ.